ಅಂಗನವಾಡಿ ಆಹಾರ ಪದಾರ್ಥಗಳ ಕಳ್ಳ ಸಾಗಾಟ, ಬೈಕ್ ಸಮೇತ ಅಪರಿಚಿತ ವ್ಯಕ್ತಿಯನ್ನ ಹಿಡಿದ ಸ್ಥಳೀಯರು.
ನಿಮ್ಗೆ ಯಾರು ಅಧಿಕಾರ ಕೊಟ್ಟಿತ್ತು ತಾವಕ್ಕೆ?
ಎಲ್ಲಿಗೀಗ?
ಸಿಸ್ವಾರ್ ಕೊಡಿ ಅಂತ ಕೊಟ್ಟರು.
ಯಾವ ಸಿಸ್ವಾರಕ್ಕೆ?
ಯಾ ಎಲ್ಲಿ?
ನೀನೇ ಕದ್ದು ಮುಚ್ಚಿ ಬಂದು ತಗೊಂಡೋಗ್ತಿದ್ದೆ.
ಹೊಳೆನರಸೀಪುರ ಪಟ್ಟಣದ ಸಿದ್ಧಾರ್ಥ ನಗರ ವಾರ್ಡ್ ನಂಬರ್ ಇಪ್ಪತ್ಮೂರರಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ನೀಡಬೇಕಾದ ಆಹಾರ ಸಾಮಗ್ರಿ ಮಧ್ಯಾಹ್ನಕ್ಕೆ ಕೇಂದ್ರದಿಂದ ಬೈಕ್ನಲ್ಲಿ ಸಾಗಿಸುತ್ತಿದ್ದ ಅಪರಿಚಿತ ವ್ಯಕ್ತಿ ಕಂಡುಬಂದ ಘಟನೆ ಗ್ರಾಮಸ್ಥರ ಗಮನಕ್ಕೆ ಬಂದಿತ್ತು. ಅವರು ತಕ್ಷಣ ಸಾಮಗ್ರಿ ಮತ್ತು ಬೈಕನ್ನ ಹಿಡಿದು ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅಧಿಕಾರಿಗಳ ಸಮ್ಮುಖದಲ್ಲಿ ಕೇಂದ್ರಕ್ಕೆ ಹಿಂತಿರುಗಿಸಲಾಗಿದೆ ಎಂದು ವರದಿ ಬಂದಿದೆ. ಈ ವಿಷಯ ತಿಳಿದ ತಕ್ಷಣ ಸಿಡಿಪಿಒ ಸುರೇಶ್ ಕೇಂದ್ರದ ಅಂಗನವಾಡಿ ಕಾರ್ಯಕರ್ತೆ ಲತಾ ಅವರನ್ನ ವಿಚಾರಿಸಿ ಈ ಕುರಿತು ಅಗತ್ಯ ಮಾಹಿತಿಯನ್ನ ಲಿಖಿತವಾಗಿ ನೀಡುವಂತೆ ಸೂಚನೆ ನೀಡಿದ್ದಾರೆ ಮತ್ತು ನೋಟಿಸ್ ಜಾರಿ ಮಾಡಬೇಕೆಂದು ತಿಳಿಸಿದ್ದಾರೆ. ಮಕ್ಕಳಿಗೆ ಸರ್ಕಾರದ ಮೂಲಕ ನೀಡಲಾಗುವ ಆಹಾರ ಸಾಮಗ್ರಿ ಯಾವುದೇ ಕಾರಣಕ್ಕೂ ದುರ್ಬಳಕೆ ಆಗದಂತೆ ಗಮನ ಹರಿಸಲು ಸತ್ಯತೆಯನ್ನ ಕೂಲಂಕುಷವಾಗಿ ಪರಿಶೀಲಿಸಿ ದುರ್ಬಳಕೆ ಕಂಡುಬಂದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಟಿ ಲಕ್ಷ್ಮಣ್ ಸಿಡಿಪಿಒ ಅವರಿಗೆ ಮನವಿ ಮಾಡಿದ್ದಾರೆ. ಈ ಸಂಬಂಧ ಸಿಡಿಪಿಒ ಅವರು ಪರಿಶೀಲನೆ ನಡೆಸಿ ಮಕ್ಕಳಿಗೆ ವಂಚನೆ ತೋರಿದರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು.
ಮಾತಾಡ್ಬೇಡ ಸುಮ್ಮನೆ. ಹೋಗವ್ರ ಮನೇಲಿ ಹಾಕ್ಲಾಕು. ನೋಡಿ ನೋಡ್ತಾಳ ರೋಡ್ ಸೈಡಲ್ಲಿ ಯಾರು ಅಂತ.
ಯಾರು?
ಅಣ್ಣ ಬತ್ತವ ಕಣಣ್ಣ, ಹಾಕೋಣ ಒಂದು ಮೂಟೆ. ಹ್ಞೂ.
ನಿಮ್ಗೆ ಯಾರು ಅಧಿಕಾರ ಕೊಟ್ಟಿತ್ತು ತಾವಕ್ಕೆ?
ಹಾಕು. ಬಾ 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 ಬಾ.
ಅವರೇ ಹಂಗಂದ್ರು.
ಹೋಗಿ ಸೈಡ್ಗೆ ಹಾಕಿ, ಗಾಡಿ ಸೈಡ್ಗೆ ಹಾಕಿ.
ಗಾಡಿ ಸೈಡ್ಗೆ ಹಾಕು.
ಸೈಡ್ಗೆ ಹಾಕಿ.
ಬಿಡೋಣ
ಯಾರು ನಿಲ್ಸೋಣ, ನಿಲ್ಸೋಣ. ಏನ್ ನಿಮ್ದೇನಿಲ್ಲ, ನಿಲ್ಸೋಣ. ಯಾರು ಕೊಟ್ಟಿದ್ದು ಹೇಳಿ. ಬೇಡ ಕೊಟ್ರಾ? ಬನ್ನಿ ಅಲ್ಲಿ ಮೇಡಮ್ ತಾಕ್ ಬನ್ನಿ.
ತಡಿ ತಡಿ, ಓಪನ್ ಮಾಡು.
ಓಪನ್ ಮಾಡು. ಎಲ್ಲಿಗಿದೆ? ಯಾರು ಕೊಟ್ಟಾರ ಸರ್ ಇದು?
ಮೇಡಮ್
ಏನಕ್ಕೆ ಏನಂತ ಕೊಟ್ಟರು?
ಶಿಶುವಾರ ಕೊಡಿ ಅಂತ ಕೊಟ್ಟರು.
ಯಾವ ಶಿಶುವರಕ್ಕೆ?
ನಮ್ಮೂರು ಮೇಡಮರೇ, ನೀವು ಒಂದು ಶಿಶುವಾರ ಕೊಡಿ ಅಂತ ಕೊಟ್ರಿ, ಹಿಡ್ಕೊಂಡವ್ರೆ.
ಬಾ ನೀನೇ.
ಹಂಗ ಅಂದ ಇವರು ಬನ್ನಿ ಇಲ್ಲಿ ಅಂದ್ಬಿಟ್ಟು
ಬಿಡು ಬಿಡು, ತಾಂಡಲ್ಲಿ ವಿಡಿಯೋ ಐತೆ, ವಿಡಿಯೋ.
ಆ ಗಾಡಿ ಇರ್ಲಿ ಬಿಡು, ಏನ್ ನಾನು ಕದ್ದೋಯ್ತಲ್ಲ ನಾನಂತ.
ಮಾಡಕ್ಲ ಇಲ್ಲಿ.
ಪ್ರತಿಯೊಂದು ಎಲ್ಲ ವಿಡಿಯೋ ಆಗಿದೆ. ಯಾ ಹೇಳ್ರಿ, ಏನಕ್ಕೆ ಕೊಟ್ಟಿದ್ರು ಅವರು?
ಶಿಶುವಾರ ಕೊಡಿ ಅಂತ ಕೊಟ್ಟರು.
ಯಾವ ಶಿಶುವರಕ್ಕೆ?
ಆಯ್ತು ಸರ್, ಅಲ್ವಾ?
ಯಾ ಎಲ್ಲಿ?
ನೀನು ಯಾಕೆ ಕದ್ದು ಮುಚ್ಚಿ ಬಂದು ತಗೊಂಡು ಹೋಗ್ತಿದ್ದೆ? ಎಷ್ಟು ಸಲ ಬಂದೆ ನೀನು?
ವಿಡಿಯೋ ಐತಣ, ವಿಡಿಯೋ ಐತೆ ನನ್ನ ಹತ್ರ, ವಿಡಿಯೋ ಐತೆ ನನ್ನ ಹತ್ರ, ಸುಮ್ನಿರಿ.
ನೀವು ಎಷ್ಟು ಸಲ ಬಂದ್ರಿ? ಹ್ಞೂ.
ಆಯ್ತು ಅಣ್ಣ, ನಿಮ್ಮೂರಿಗೆ ಬರ್ತಾರವಾ ಅದ ಹೇಳಿ ಅಲ್ಲಿ ಬರ್ತಾರೆ, ಈಗ ಬರ್ತಾರೆ ಹೇಳಿ.
ಅಲ್ಲೇ ನಾನು ಯಾವತ್ತಾರು ಬಂದಿನ.
ತಿಂಗಳಿಗೆ ಒಂದ್ಸರಿ ಏನಕ್ಕೆ ಕೊಟ್ಟು ಕಳಿಸ್ತಾರೆ?
ನಮ್ಮ ಅಣ್ಣ ಬರ್ತಾರೆ, ಹೇಳಿ ಈಗ.
ಆಯ್ತಣ್ಣ.